ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ನಾಡಿದ್ದು 7ನೇ ತಾರೀಕು ಬೆಂಗಳೂರಿನ ಒಂದು ಫ್ರೀಡಮ್ ಪಾರ್ಕಲ್ಲಿ ಒಂದು ದಿನದ OPS ಹಕ್ಕೊತ್ತಾಯ ಕಾರ್ಯಕ್ರಮ. ಅದಕ್ಕೆ ನಾವು ಸುಮಾರು ಒಂದು 3 ದಿವಸದಿಂದ ಗೂಗಲ್ ಫಾರ್ಮ್ ಬಿಟ್ಟಾಗ ಕೆಲವೇ ಜನ, ಒಂದು 10-15 ಜನ ಅದನ್ನು ಫಿಲಪ್ ಮಾಡಿದ್ರು. ಒಂದು ರೀತಿಯ ಬೇಸರ ಆಗಿತ್ತು, ಸಾಮಾನ್ಯ ಸಂಘಟನೆಯಲ್ಲಿ ಆಗ್ತಕ್ಕಂಥದ್ದು. ಆದರೆ ಮೊನ್ನೆ ಮತ್ತು ನಿನ್ನೆ ಬೆಳವಣಿಗೆ ನೋಡಿ ತುಂಬ ಖುಷಿಯಾಗಿದೆ. ನಿನ್ನೆ ಬೆಳಗ್ಗೆ ಒಂದು 25 ಜನ ಇತ್ತು, ಸಾಯಂಕಾಲದ ಅಷ್ಟೊತ್ತಿಗೆ ಸುಮಾರು 50 ಜನ ಈಗಾಗಲೇ ರೆಡಿಯಾಗಿದ್ದಾರೆ. ಈಗಾಗಲೇ ಒಂದು ಬಸ್ಸನ್ನು ಸಹಿತ ಈಗಾಗಲೇ ನಾನು ನಿನ್ನೆ ನಿಮಗೆ ಮೆಸೇಜ್ ಹಾಕಿದ್ದೆ ಗ್ರೂಪಲ್ಲಿ, KSRTCದು ಮಾಡೋಣ ಅಂತಂದು. KSRTCದು 54 ರೂಪಾಯಿ, 58 ರೂಪಾಯಿ ಪರ್ ಕಿಲೋಮೀಟ್ರ್. ನಾವು ಪ್ರೈವೇಟಲ್ಲಿ ನೋಡಿದ್ವಿ ಅಂದರೆ ಏನಾಯಿತು ಅಂತಂದರೆ ಅಲ್ಲೀಗ 48 ರೂಪಾಯಿ ಅಂತ ಹೇಳಿದ್ರೆ ಇನ್ನೂ 1 ರೂಪಾಯಿ ಕಡಿಮೆ ಆಗುತ್ತೆ, 46 ಬಂದರೂ ಬರ್ಬೋದು, 46 ರೂಪಾಯಿ. ಸೊ ಯಾಕೆ ಅಂತಂದರೆ ಸಾಧ್ಯವಾದ ಮಟ್ಟಿಗೆ ನಾವು ಹಣವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. KSRTC ಅವ್ರು ಹೆಂಗಂದ್ರೆ ಒಂದು ಜನ ಹೆಚ್ಚಾಗಂಗಿಲ್ಲ, ಕಡಿಮೆ ಆಗಂಗಿಲ್ಲ. ಒಂದು ಜನ ಹೆಚ್ಚಾದ್ರಪ್ಪ ಅಂದ್ರೆ ಅವ್ರು ಕರ್ಕೊಳ್ಳಲ್ಲ, ಭಾಳ ಕಿರಿಕಿರಿ ಮಾಡ್ತಾರೆ. ಬಟ್ ಪ್ರೈವೇಟ್ನವರು ಹೆಚ್ಚು ಕಡಿಮೆ ಒಬ್ರು ಇಬ್ಬರು ಹೆಚ್ಚಿಗೆ ಬರಲಿ, ಅವ್ರು ಕರ್ಕೊಳ್ತಾರೆ, ಸಂಭಾಳಿಸ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಈಗ ನಾನು ಫೋಟೋ ಹಾಕ್ತೇನೆ. ಈಗಾಗಲೇ ಪ್ರೈವೇಟ್ ಬಸ್ಸನ್ನು ಬುಕ್ ಮಾಡಿದ್ವಿ. ಒಂದು ಬಸ್ ಹೋಗುವಷ್ಟು ನೌಕರರು ಈಗಾಗಲೇ ರೆಡಿಯಾಗಿದೆ. ಅದು ಕೇವಲ NPS ಅಂತಲ್ಲ, OPS ಆಗಿರ್ಬೋದು, ಅನುದಾನಿತ ಶಾಲೆಯವರಾಗಿರ್ಬೋದು, ಹಿಂಗೆ ಬೇರೆ ಬೇರೆ ಎಲ್ಲ ಅವರೆಲ್ಲರೂ ಸಹಿತ ಸಹಕಾರ ಇದೆ. ಅದರಲ್ಲೂ ನನಗೆ ಭಾಳ ಒಂದು ಖುಷಿ ವಿಚಾರ ಏನಂತಂದರೆ, ಯಾಕೋ ಏನೋ ನಮ್ಮ NPS ಸರ್ಕಾರಿ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಸಕ್ತಿ ತೋರಿಸ್ತಾರೆ. ಘೋಷಣೆ ಮಾಡಿ ಅವ್ರಿಗೆ ಸೆಂಟ್ರಲ್ ಮಾದರಿ UPS, United Pension Scheme, ಅಂದರೆ ನಾವು ರಿಟೈರ್ಡ್ ಆದಾಗ ನಮಗೆ 1 ಲಕ್ಷ ಪಗಾರ ಅಂತಂದ್ರೆ 50,000 ರೂಪಾಯಿ, ಅದರ 50%, ಅದು ನಾವು ಸಾಯ ತನಕನೂ 50,000ನ. ಬಹುಶಃ ಮಾಡಿ ಅದು ಏಕ ತೃಪ್ತಿ ತಂದಿದೆ ನನಗೆ ಗೊತ್ತಿಲ್ಲ. ಸುಮ್ಮನೆ ಸರ್ ಏನ್ರಿ ಹಿಂಗೆ ಅಂತ ಇದ್ರೆ ಅಂತಲ್ಲ, ಎಲ್ಲರೂ ಸಹಿತ ಹೋರಾಟಕ್ಕೆ ನಮಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಈಗ NPSನವರು ಆಗಿರ್ಬೋದು ಎಲ್ಲರೂ. ಆದರೆ ಯಾಕೋ ಹೆಚ್ಚಿನ ಸಂಖ್ಯೆಯಲ್ಲಿ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ, ಅಥವಾ ಬೇರೆ ಏನೋ ಅವ್ರು ಮಾಡ್ತಾರೆ ಬಿಡ್ರಿ, ಅವ್ರು ಮಾಡಿದ್ರೆ ನಮಗೂ ಆಗುತ್ತೆ, ಅವ್ರು ಓದೋರಿಗೆ ಅಷ್ಟ ಆಗಂಗಿಲ್ಲ ಅನ್ನೋ ಒಂದು ಮನೋಭಾವನೆನೋ ಏನೋ ಗೊತ್ತಿಲ್ಲ, ಅಥವಾ ಅವರ ಒಂದು ಒತ್ತಡಗಳು ಇದೆಯೋ ಏನೋ ಗೊತ್ತಿಲ್ಲ. ದಯಮಾಡಿ ಇನ್ನೊಂದು ಸಾರಿ ವಿನಂತಿ ಮಾಡ್ಕೊಳ್ತಾನೆ, ಯಾರೋ ಮಾಡ್ತಾರೆ ಅವ್ರದ್ದು ಏನೋ ನಮಗೂ ಆಗುತ್ತೆ ಅನ್ನೋ ಒಂದು ಭಾವನೆಗಳು ಬೇಡ. ಸೊ ಈ ಒಂದು ಹೋರಾಟಕ್ಕೆ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನು, ನಮ್ಮ ಒಂದು ಹೋರಾಟ ಎಷ್ಟು ಸಹಕಾರವನ್ನು ಕೊಟ್ಟಿದ್ದೀವಿ ಅನ್ನೋ ಒಂದು ಆತ್ಮಾವಲೋಕನವನ್ನು ಮಾಡ್ಕೊಂಡು ದಯಮಾಡಿ ಇವತ್ತಿಗಾಗಲೇ ಒಂದು ಬಸ್ಗಾಗುವಷ್ಟು ಜನ ಆಗಿದೆ. ದಯಮಾಡಿ ಇವತ್ತು ಸಾಯಂಕಾಲದೊಳಗಡೆ ನೀವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಗೂಗಲ್ ಫಾರ್ಮನ್ನು ತುಂಬಿ ಅಥವಾ ಫೋನ್ ಕರೆಯ ಮುಖಾಂತರ ತಾವು ಸಹಿತ ಬಂದರೆ ಮತ್ತೊಂದು ಬಸ್ಸಲ್ಲಿ ಇನ್ನೂ 2 ಬಸ್ ಮಾಡಲಿಕ್ಕೆ ಸಹಿತ ರೆಡಿ ಇದ್ದೀವಿ. ಅದಕ್ಕೆ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬಲಾಬಲವನ್ನು ಪ್ರದರ್ಶಿಸಬೇಕು. 7ನೇ ತಾರೀಕು ನಾವು ಒಂದು ದಿನಕ್ಕೆ ಈಗ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಲಿಲ್ಲ ಅಂದರೆ, ಬಜೆಟ್ನಲ್ಲಿ OPS ಜಾರಿ ಆಗಲಿಲ್ಲ ಅಂದರೆ ಮತ್ತೆ ನಾವು ಸುದೀರ್ಘ ಹೋರಾಟವನ್ನು ಮಾಡಬೇಕಾಗುತ್ತೆ. ಕೆಲವರು ಯಾರೋ ಏನೋ ಮಾಡ್ತಾರನ್ನೋ ಒಂದು ನಂಬಿಕೆ ಅವ್ರಿಗಿದೆ. ಬೇರೆಯವರು ಅವರು ಒಂದು ಕರೆಯನ್ನು ಕೊಟ್ಟರೆ ಇಡೀ ಸರ್ಕಾರ ನಡುಗುತ್ತೆ, ಅವ್ರ ಮಾತಿಗೆ ಇದು ಡೆಮಾಲಿಷ್ ಆಗಿಬಿಡುತ್ತೆ ಅಂತ ಈಗಾಗಲೇ 2-3 ಸಮಿತಿಗಳ ರಚನೆಗೆ ಅದು ಏನಾಗಿದೆ ಅಂತ ನಾನು ಅದನ್ನ ಹೇಳಕ್ಕೆ ಹೋಗಲ್ಲ.
ಇವತ್ತು ನಮ್ಮ ಬಗ್ಗೆ ನಮಗೆ ನಂಬಿಕೆ ಇಲ್ಲ ಅಂದ್ರೆ ಪರರ ಬಗ್ಗೆ ನಂಬಿಕೆ ಇರೋರ ಬಗ್ಗೆ ನಾನು ಹೆಚ್ಚು ಮಾತನಾಡಲಿಕ್ಕೆ ಇಷ್ಟಪಡಲ್ಲ. ದಯಮಾಡಿ ನಾವು ಅವ್ರು ಇವ್ರನ್ನ ಬ್ಲೇಮ್ ಮಾಡದೆ ನಮ್ಮ ಕಾಂಟ್ರಿಬ್ಯೂಷನ್ ಏನು, ಈ ಹೋರಾಟಕ್ಕೆ ನಮ್ಮ ಒಂದು ಸಹಕಾರ ಬೆಂಬಲ ನಾವು ಯಾಕೆ ಕೊಟ್ಟಿದೆ ಅನ್ನೋದನ್ನು ನಮ್ಮನ್ನು ನಾವು ಅವಲೋಕನ ಮಾಡ್ಕೊಳ್ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು 7ನೇ ತಾರೀಕು ಒಂದು ತಾರ್ಕಿಕ ಅಂತ್ಯವನ್ನು ಕಾಣುವ ಒಂದು ನಿಟ್ಟಿನಲ್ಲಿ ಒಂದು ಬಲವಾದ ಜನ ಸಂಖ್ಯೆಯನ್ನು ತೋರಿಸಿ ಹೆಚ್ಚು ಜನರು ಆ ಒಂದು ದಿನದ ಉಪವಾಸ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಈ ಒಂದು ಹೋರಾಟಕ್ಕೆ ಒಂದು ಬಲವನ್ನು ತುಂಬಬೇಕು ಅಂತ ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಸಹಿತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈಗಾಗಲೇ ರಾಣೆಬೆನ್ನೂರಿಂದ ಹೊರಡ್ತಕ್ಕಂಥ ಬಸ್ಸು ಈಗ ಒಂದು ಸಿದ್ಧವಾಗಿದೆ. ಆಲ್ರೆಡಿ ಅವ್ರಿಗೆ ಅಡ್ವಾನ್ಸ್ ಕೊಟ್ಟು ಅದನ್ನೆಲ್ಲ ರೆಡಿ ಮಾಡಿದ್ದಾಯಿತು. ಸುಮಾರು 50-51 ಜನ ಈಗಾಗಲೇ ತಮ್ಮ ಒಂದು ನೋಂದಣಿಯನ್ನು ಮಾಡಿ ಈಗಾಗಲೇ ಪೂರ್ಣಗೊಳಿಸಿದ್ದಾರೆ. ಇವತ್ತು ಸಾಯಂಕಾಲದವರೆಗೂ ಸಹಿತ ಅವಕಾಶ ಇದೆ. ಇನ್ನೂ ನಾವು ಬರ್ತೀವಿ ಅಂತಕ್ಕಂಥವ್ರು ಬೇಗನೆ ತಾವು ಗೂಗಲ್ ಫಾರ್ಮ್ ಅಥವಾ ಫೋನ್ ಕರೆ ಮುಖಾಂತರ ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದರೆ ಖಂಡಿತವಾಗ್ಲೂ ಸಹಿತ ಇನ್ನೊಂದು ಬಸ್ಸಿನ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ, ಅಥವಾ ಮಿನಿ ಬಸ್ ಆಗಿರ್ಬೋದು, ಅದೇನೋ ಮಾಡ್ತೀವಿ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈಗ ನೋಡ್ರಿ, ನಮ್ಮ ಆರ್ಯಮಲ್ಲಾಪುರದಲ್ಲಿ ಪಿ ಟೀಚರ್ ನಮ್ಮ ಒಬ್ಬರು ಅತ್ತಿಗೆಮ್ಮವರು, ಅವ್ರು ಬರಲ್ಲ. ಅವ್ರ ಬದಲಾಗಿ ಅವರು ನಮ್ಮ ಅಣ್ಣವರು ಕೆಲಸ, ಅವರು ಸರ್ಕಾರಿ ಜಾಬಲ್ಲಿ ಅವ್ರ ಪರವಾಗಿ ಅವ್ರು ಬರ್ತಾ ಇದ್ದಾರೆ. ಹಂಗೆ ದಯಮಾಡಿ ಹೆಣ್ಮಕ್ಳು ಏನೋ ಒಂದು ಮನೆ ಒತ್ತಡ ಇದೆ, ಮಕ್ಕಳು ನೋಡ್ಕೋಬೇಕು, ಹಂಗೇನೋ ಅಟ್ಲೀಸ್ಟ್ ನಮ್ಮ ಮನೆಯವ್ರು ಕಳಿಸ್ರಿ. ದಯಮಾಡಿ ಈ ಕೆಲಸ ಮಾಡಿ ಒಂದು ಹೋರಾಟಕ್ಕೆ ಬಲ ತುಂಬ್ರಿ. ಇಲ್ಲಿ ಅದೇ ನೌಕರ ಬರ್ಬೇಕು, ಅವರು ದೂರ ಬರ್ಬೇಕಂತ ಇಲ್ಲ. ಒಟ್ಟಾರೆ ಅಲ್ಲಿ ನಮ್ಮ ಒಂದು ಬಲಾಬಲ, ಜನಸಂಖ್ಯೆ ಬಲಾಬಲ ಇರಬೇಕು, ಅದ್ರ ಪರವಾಗಿ ದನಿ ಎತ್ತಕ್ಕಂಥವ್ರು ಬರಬೇಕು. ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿರಿ. ಕೆಲವರು ನೀವು ಮಹಿಳಾ ಸರ್ಕಾರಿ ನೌಕರು ತಾವು ಬರೋಕ್ಕಾಗಲ್ಲ ಅಂತ ತಮ್ಮ ಮನೆ ಯಜಮಾನರನ್ನು ಕಳಿಸಿ ಈ ಒಂದು ಹೋರಾಟಕ್ಕೆ ಬಲವನ್ನು ತುಂಬಿ, ಬಟ್ ಏನೆಲ್ಲ ಒಂದು ರೀತಿಯಲ್ಲಿ ಈ ಹೋರಾಟ ಒಂದು ಯಶಸ್ಸು ಕಾಣಲಿಕ್ಕೆ ತಾವೆಲ್ಲರೂ ಸಹಿತ ಸಹಕರಿಸಬೇಕು. ಪಲಾಯನವಾದಿಗಳ ಥರ ನಮ್ಮ ಮನೆಯಲ್ಲಿ ಹಂಗಿಲ್ಲ ಹಿಂಗಿಲ್ಲ, ನನಗೆ ರಜೆ ಇಲ್ಲ, ಇನ್ನು ಜನವರಿ ತಿಂಗಳು ಬಸ್ಸು ಫ್ರೀ ಇದೆ, ಬಸ್ಸು ಫ್ರೀ ಇದೆ. ಒಂದು ದಿವಸ ನೀವು ಒಂದಿನ ರಜೆ ಹಾಕಿದರೆ ಖಂಡಿತವಾಗ್ಲೂ ಹೋರಾಟಕ್ಕೆ ನೀವು ಧೂಮ್ ಹೋಗ್ಬೋದು. ಮತ್ತು ಇದನ್ನು ಮೀರಿ ನೀವು ಕೆಲವರು ಯಾರೋ ಮಾಡ್ತಾರಂತ ಅಂದ್ರೆ ನಾನು ಪದೇ ಪದೇ ಆ ಮಾತುಗಳನ್ನು ಹೇಳಲಿಕ್ಕೆ ನನಗೂ ಒಂದು ರೀತಿ ಬೇಜಾರಾಗುತ್ತೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಸಹಿತ ಈ ಒಂದು ಹೋರಾಟಕ್ಕೆ ಕೈಜೋಡಿಸಿ ಇದೇ ಒಂದು ಬಜೆಟ್ನಲ್ಲಿ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಕಾಣಲಿಕ್ಕೆ ತಾವೆಲ್ಲರೂ ಸಹಿತ ಸಹಕರಿಸ್ತೀರಿ ಅನ್ನೋ ಒಂದು ಮಾತನ್ನು ಹೇಳ್ತಾ, ಈಗಾಗಲೇ ಹೊರಡಲಿಕ್ಕೆ ಸಿದ್ಧರಾಗಿರ್ತಕ್ಕಂಥ ಎಲ್ಲ ನೌಕರರಿಗೆ, ಅನುದಾನಿತ ಆಗಿರ್ಬೋದು, ಸರ್ಕಾರಿ ಶಾಲೆ ಆಗಿರ್ಬೋದು, ಅಥವಾ ಬೇರೆ ಬೇರೆ ಇಲಾಖೆಯವರಾಗಿರ್ಬೋದು, ಅವರಿವರನ್ನೋದು ಎಲ್ಲರಿಗೂ ಸಹಿತ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆ ಹೋರಾಟ ಗೆಲುವು ಸೋಲು ಇಂಪಾರ್ಟೆಂಟ್ ಅಲ್ಲ, ಆದರೆ ನಮ್ಮ ಹೋರಾಟದ ದಿಕ್ಕು ನಾವು ಯಾವ ರೀತಿ ಹೋರಾಟ ಮಾಡಿದ್ವಿ ಅನ್ನೋದು ಸಹಿತ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈ ಹೋರಾಟಕ್ಕೆ ತನು ಮನ ಧನ ಸಹಾಯ ಮಾಡ್ತಕ್ಕಂಥ ಎಲ್ರಿಗೂ ವಂದಿಸ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಇವತ್ತು ಸಹಿತ ತಮ್ಮ ನೋಂದಣಿಯನ್ನು ಮಾಡಿ ಇನ್ನೊಂದು ಬಸ್ ಹೊರಡಲಿಕ್ಕೆ ತಾವೆಲ್ಲರೂ ಸಹಕರಿಸಿ ಈ ಹೋರಾಟಕ್ಕೆ ಜಯವನ್ನು ತರ್ತೀರಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.